ನೀವಿನ್ನೂ ನಿಮ್ಮ DIAMOND Kannada TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಕಾವೇರಿ ಆಯುರ್ವೇದಿಕ್ ವೈದ್ಯಕೀಯ ಆಸ್ಪತ್ರೆ ಆವರಣದಲ್ಲಿ ಉಚಿತ ಉಬ್ಬಿನ ನಾಳ ಚಿಕಿತ್ಸಾ ಶಿಬಿರ ದಿನಾಂಕ 23ನೇ ತಾರೀಕು 6ನೇ ತಿಂಗಳು 2024ರಿಂದ ಪ್ರಾರಂಭವಾಗಿ ದಿನಾಂಕ 30-6-2024ರವರೆಗೆ ಉಚಿತ ಉಬ್ಬಿನ ನಾಳ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಲಾಗಿದೆ ಎಂದು ವೈದ್ಯಕೀಯ ಡಾಕ್ಟರ್ ಗಿರೀಶ್ ದೇಸಾಯಿರವರು ತಿಳಿಸಿದರು.
ಕ್ಯಾಂಪ್ ಮಾಡ್ತಾ ಇದ್ವಿ, ಹಾಸ್ಪಿಟಲ್ ಸ್ಟಾರ್ಟ್ ಆದಾಗಿಂದ ಮಾಡ್ತಾ ಇದ್ವಿ. ಬಟ್ ಈಗ ಒಂದು 2 ಮಂತ್ಸಿಂದ ರೆಗ್ಯುಲರ್ ಎವ್ರಿ 15 ಡೇಸ್ ಒನ್ಸ್ ನಾವು camp with free treatment, consultation, treatment ಎರಡೂ ಫ್ರೀ. ಬರೀ ಮೆಡಿಸಿನ್ಸ್ ಏನು ಬೇಕಾಗುತ್ತೆ ಅದನ್ನು ಮಾತ್ರ ಅವ್ರು ಬೈ ಮಾಡಬೇಕಾಗುತ್ತೆ ಅಷ್ಟೇ.
ಸರ್, ಇದ್ರ ಉದ್ದೇಶ ಏನು ಮತ್ತೆ ಏನು ಅನುಕೂಲ ಆಗುತ್ತೆ ಜನಕ್ಕೆ?
ಒಂದು ಈ ಸರೌಂಡಿಂಗ್ಸಲ್ಲಿ ನಮಗೆ ಗೊತ್ತಿರೋಂಗೆ ಸುಮಾರು ಜನಕ್ಕೆ ಸುಮಾರಷ್ಟು ಪ್ರಾಬ್ಲಮ್ಸ್ ಇರ್ತವೆ, ಬಟ್ ಅವರು ತೋರಿಸ್ಕೊಂಡಿರಲ್ಲ. ಮತ್ತು ಕೆಲವೊಂದು ಪ್ರಾಬ್ಲಮ್ಸ್ ಆಯುರ್ವೇದ ಟ್ರೀಟ್ಮೆಂಟ್ ಇದೆ ಅನ್ನೋದು ಕೂಡ ಜನರಿಗೆ ಗೊತ್ತಿರಲ್ಲ. ಸೊ ಫಸ್ಟ್ ಅವೇರ್ನೆಸ್ ಅಂದರೆ ಈ ಪ್ರಾಬ್ಲಮ್ಗಳಿಗೆ ಆಯುರ್ವೇದ ಟ್ರೀಟ್ಮೆಂಟ್ ಇದೆ, ಇದನ್ನು ಆಯುರ್ವೇದದಲ್ಲಿ ಇದನ್ನು ಪರಿಹಾರ ಪಡ್ಕೋಬೋದು ಅನ್ನೋದು ಒಂದು. ಎರಡನೇದು, ಕಾವೇರಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಹಾಸ್ಪಿಟ್ಲಲ್ಲೂ ಕೂಡ ಈ ಥರ ಒಂದು ಫೆಸಿಲಿಟಿ ಇದೆ ಈ ರೀತಿ. ಸೊ ಅದು ಫಸ್ಟ್ ಅವೇರ್ನೆಸ್ಗೋಸ್ಕರ ನಾವು ಒಂದು ಮಾಡ್ತಾ ಇರೋದು. ಎರಡನೇದು, ಆಲ್ರೆಡಿ ನಾವು ನೋಡಿದ್ವಿ ಸುಮಾರು ಒಂದು ಈಗ ನಾನು ಹೇಳಿದಂಗೆ ಕ್ಯಾಂಪ್ ಶುರು ಆದಾಗಿಂದ ಕೆಲವೊಂದು ಡಿಫ್ರೆಂಟ್ ಕಂಡೀಷನ್ಸ್ ನಾವು ನೋಡ್ತಾ ಇದ್ದೀವಿ. ಅಂದರೆ ಮಾಮೂಲಿಯಾಗಿ ಏನು ಕೇಸಸ್ ಬರುತ್ತೆ, ಅದ್ರ ಜೊತೆಗೆ ಬೇರೆ ಬೇರೆ ಥರದ್ದು ಕೂಡ ನಾವು ಇಲ್ಲಿ ಪ್ರಾಬ್ಲಮ್ಸ್ ಇಟ್ಕೊಂಡು ಜನ ಬರ್ತಾ ಇದ್ದಾರೆ. ಸೊ ಆ ರೀತಿ ಒಂದು ವಿಶೇಷ ಚಿಕಿತ್ಸೆಗಳನ್ನು ಪಡೆಯೋದಕ್ಕೋಸ್ಕರ ಒಂದು ಕ್ಯಾಂಪ್ ಇದು ಹೆಲ್ಪ್ ಆಗುತ್ತೆ.
ಮೇಜರ್ ಯಾವ್ಯಾವ ಕಾಯಿಲೆಗೆ ನೀವು?
ಈಗ ಆಲ್ರೆಡಿ ನಾವು PCOD ಮತ್ತು ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸಿಂದ ನಮ್ಮ ಆಯುರ್ವೇದಿಕ್ ಕಾಲೇಜಲ್ಲಿ ಹಾಸ್ಪಿಟಲಲ್ಲಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ ಇದೆ. ಒಂದು ಪೀಡಿಯಾಟ್ರಿಕ್ ಸೆಕ್ಷನಿಂದ ನಾವು ಒಂದು ಕ್ಯಾಂಪ್ ಆಯಿತು.
ಹ್ಮ್.
ಮತ್ತು ಈ PCOD camp ಅಂತೇಳಿ ಗೈನಿಕ್ ಡಿಪಾರ್ಟ್ಮೆಂಟಿಂದ, ಪ್ರಸೂತಿ ತಂತ್ರ ಸ್ತ್ರೀ ರೋಗ ಅಂತೇಳಿ ಡಿಪಾರ್ಟ್ಮೆಂಟ್ ಅವರಿಂದ ಆಯಿತು.
ಹ್ಮ್.
ಪಂಚಕರ್ಮದಿಂದ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಅದಕ್ಕೆಲ್ಲ ರಿಲೇಟೆಡ್ ಒಂದು ಕ್ಯಾಂಪ್ ಆಯಿತು.
ಹ್ಮ್.
ಇವಾಗ ನನ್ನ ಡಿಪಾರ್ಟ್ಮೆಂಟ್ ಶಲ್ಯತಂತ್ರ ಅಂತ ಏನು ಹೇಳ್ತೀವಿ, ಈ department under varicose veins related camp ನಡೀತಾ ಇದೆ.
ಹ್ಮ್. ರೋಗಿಗಳು ಯಾವ ಮೇಜರ್ ಕಾಯಿಲೆಗಳನ್ನ ಇಟ್ಕೊಂಡ್ ಬರ್ತಾರೆ ಅಂತ?
ಈ ಇದು ಜನರಲ್ ಆಗಿ ಹೇಳ್ತಾರೆ.
ಹ್ಮ್ ಹ್ಮ್.
ಸೊ ಜನರಲ್ ಆಗಿ ಸುಮಾರು ಕಾಯಿಲೆಗಳಿಂದ ಬರುತ್ತೆ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಈಗ ಮಳೆ ಎಲ್ಲ ಬಂತು, ಸೊ ನೆಗಡಿ, ಕೆಮ್ಮು ಆ ಥರದ್ದು ಒಂದು ಇನ್ಫೆಕ್ಷನ್, ಹೊಟ್ಟೆ ನೋವು ಈ ಥರದ್ದು ಒಂದು ಇದರಲ್ಲೂ ಬರ್ತಾರೆ.
ಹ್ಮ್.
ಅದಲ್ಲದೆ ಜಾಸ್ತಿಯಾಗಿ ವೆಯ್ಟ್ ಲಾಸು ಮತ್ತು ಪೈಲ್ಸ್ ಅಂತ ಕೆಲವರು ಬರ್ತಾರೆ, ಮತ್ತು ಈ ವೂಂಡ್ಸ್ ಇರುತ್ತೆ, ನಾನ್ ಹೀಲಿಂಗ್ ವೂಂಡ್ಸ್ ಅಂತ ಏನು ಹೇಳ್ತೀವಿ, ಡಯಾಬಿಟಿಕ್ ಅಲ್ಸರು, ಫುಟು ಇಂಥದಕ್ಕೆ, ಫಿಸ್ಟುಲಾ, ಫಿಶರು ಈ ಥರದ್ದು ತೊಂದರೆಗಳಿಗೆ.
ಹ್ಮ್. ಹ್ಞೂ
ಸೊ ಆಲ್ಮೋಸ್ಟ್ ಎಲ್ಲ ಥರದ್ದು, ಎಸ್ಪೆಷಲಿ ಕ್ರಾನಿಕ್ ಇಲ್ನೆಸ್ ಅಂತ ನಾವು ಹೇಳ್ತೀವಿ, ಅಂದರೆ ಆಯುರ್ವೇದ ಟ್ರೀಟ್ಮೆಂಟ್ ಚೆನ್ನಾಗಿ ಕೆಲಸ ಮಾಡುವಂಥ ಇದರಲ್ಲಿ ಅದನ್ನು ಹುಡ್ಕೊಂಡು ಜನನೇ ಈಗ ಇತ್ತೀಚೆಗೆ ತಿಳ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ಪಬ್ಲಿಸಿಟಿ ಆಗ್ತಾ ಬರ್ತಾ ಇದ್ದಾರೆ.
ಓಕೆ ಓಕೆ, ಪೈಲ್ಸ್ ನಿಮಗೆ ಜಾಸ್ತಿ ಇದಾಗ್ಬೋದು?
ಅಂದರೆ ನನ್ನ ಡಿಪಾರ್ಟ್ಮೆಂಟ್ ಅದು ಅಂಡರ್ ಬರೋದ್ರಿಂದ ನಾನು ಅದನ್ನು ಮೆನ್ಷನ್ ಮಾಡಿದೆ.
ಹ್ಞೂ
ಎಲ್ಲದಕ್ಕೂ ಬರ್ತಾ ಬರ್ತಾ
ಓಕೆ.
ಎಲ್ಲದಕ್ಕೂ ಬರ್ತಾ ಇದ್ದಾರೆ.
ವರ್ಷ ಹಿಂದೆ ಇದನ್ನು ನಾವು ಸರಿ ಎಂಬುದಿತ್ತು, ಬಟ್ ಈಗ ಆ್ಯಕ್ಚುಲಿ ಉಲ್ಟಾ ಇದೆ.
ಹಾಂ.
ಆಯುರ್ವೇದಕ್ಕೆ ಜನ ಜಾಸ್ತಿ ಬರ್ತಾ ಇದ್ದಾರೆ ಇವಾಗ.
ಓಕೆ, ಹಾಂ ಹಾಂ ಹಾಂ.
ಯಾಕಂದರೆ ನಾವೇ ಈಗ ನೋಡ್ತಾ ಇದೀವಲ್ಲ, ಈಗ ನಾವು ಓದು ಮುಗಿಸಿ ಎಲ್ಲ ಆಗಿ ಒಂದು 10 ವರ್ಷ ಆಗ್ತಾ, ನಾವು 10 ವರ್ಷದ ಮುಂಚೆ ಹೇಗಿತ್ತು ನಾವು ಓದಕ್ಕೆ ಸೇರ್ಬೇಕಾದ್ರೆ, ಇವಾಗ ಹೆಂಗಿದೆ ಅನ್ನೋದು ನೋಡ್ತಾ ಬಂದ್ರೆ ತುಂಬಾ ಡಿಫ್ರೆನ್ಸ್ ಇದೆ.
ಹ್ಞೂ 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 ಓಕೆ.
ಯಾವ ಮಾಮೂಲಿ ಈಗ ಒಂದು ಯಾವುದೋ ಒಂದು ಹಳ್ಳಿಗೆ ಹೋದ್ರೆ ಅಲ್ಲಿ ಜನ ಗೊತ್ತಿರ್ತಿರ್ಲಿಲ್ಲ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಆಗಲಿ, ಅಂದ್ರೆ ಅವ್ರಿಗೆ ಒಂದು ಕಾನ್ಸೆಪ್ಟ್ ಗೊತ್ತು, ಒಂದು ಮನೆ ಮದ್ದು ಅವೆಲ್ಲ ಗೊತ್ತಿರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ಆಯುರ್ವೇದಿಕ್ ಈ ಥರ ಹಾಸ್ಪಿಟ್ಲಿಗೆ ಬಂದು ಆಯುರ್ವೇದಿಕ್ ಡಾಕ್ಟರ್ ಇರ್ತಾರೆ, ಅವ್ರ ಹತ್ರ ಕನ್ಸಲ್ಟೇಷನ್ ಮಾಡಿ ತಗೋಬೇಕು ಟ್ರೀಟ್ಮೆಂಟು, ಅದರಲ್ಲೂ ಈ ರೀತಿ ಔಷಧಿಗಳೆಲ್ಲ ಇರುತ್ತೆ, ಈ ಥರ ಪಂಚಕರ್ಮ ಅಂತೆಲ್ಲ ಇರುತ್ತೆ, ಹಿಂಗೆಲ್ಲ ಅನ್ನೋದು ಅವ್ರಿಗೆ ಅಷ್ಟು ಐಡಿಯಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಇವಾಗ ಹಂಗಲ್ಲ, ಇವಾಗ ಅವರೇ ಹುಡ್ಕೊಂಡು ಬಂದು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಮುಂಚೆಗಿಂತ ಆ್ಯಕ್ಚುಲಿ ಈಗ ಜಾಸ್ತಿ ಜನ ಬರ್ತಾ ಇದ್ದಾರೆ.
ಓಕೆ ಸರ್, ಆ್ಯಕ್ಚುಲಿ ಹಳ್ಳಿ ಸರೌಂಡಿಂಗಲ್ಲೆಲ್ಲ ಡಯಾಬಿಟಿಕ್ ಪೇಷೆಂಟ್ಗಳು ಜಾಸ್ತಿ ಇದ್ದಾರೆ. ನಿಮ್ಮಲ್ಲಿ ಆಯುರ್ವೇದಿಕ್ ಟ್ರೀಟ್ಮೆಂಟ್ಸು ತುಂಬ ಇದು ಮಾಡ್ತಾಯಿದ್ದಾರೆ ಸರ್?
ಹಾಂ, ಹೌದು ಸರ್, ಆಯುರ್ವೇದಿಕ್ ಟ್ರೀಟ್ಮೆಂಟಲ್ಲೂ ಕೂಡ ಡಯಾಬಿಟಿಕ್ ಇದು ಅವರು ಟ್ರೀಟ್ಮೆಂಟ್ ತೊಗೊಳ್ಬಹುದು.
ಹ್ಞೂ ಹ್ಞೂ
ಬಟ್ ಅದರಲ್ಲಿ ಏನಾಗುತ್ತೆ, ಅವರು ಕನ್ಸಲ್ಟೇಷನ್ ಮಾಡಿ ಆಮೇಲೆ ಒಂದು ಟ್ರೀಟ್ಮೆಂಟ್ ತೊಗೊಳ್ಳೋದು ಒಳ್ಳೆಯದು.
ಹ್ಞೂ ಹ್ಞೂ
ಈಗ ನಾವು ಜನರಲ್ ಆಗಿ ಹಾಗೆ ಇದಕ್ಕಿದು ಅಂತ ಹೇಳೋಕ್ಕಾಗೋದಿಲ್ಲ.
ಹ್ಞೂ
ಅಂದರೆ ಅವ್ರದ್ದು ಏನು ಸ್ಟೇಟ್ ಇದೆ, ಎಷ್ಟು ಲೆವೆಲ್ ಎಷ್ಟಿದೆ, ಅದೆಲ್ಲ ಟೆಸ್ಟ್ ಮಾಡಿಸ್ಬೇಕಾಗತ್ತೆ.
ಹ್ಞೂ ಬ್ಲಡ್ ಶುಗರ್ದು ಪ್ರಮಾಣ, HbA1c. ಹಾಂ ಹಾಂ. ಓಕೆ.
ಆಮೇಲೆ ಅವ್ರದ್ದು ಅದ್ರ ಜೊತೆಗೆ ಏನು ಕೋಮಾರ್ಬಿಡಿಟೀಸ್, ಬೇರೆ ಏನಾದರೂ ತೊಂದರೆಗಳಾಗಿದೆ, ಎಷ್ಟು ವರ್ಷದಿಂದ ಇದ್ದಾರೆ, ಈಗ ಆಲ್ರೆಡಿ ಕೆಲವರು ಅಲೋಪತಿ ಔಷಧಿಗಳು ತಗೋತಾ ಇರ್ತಾರೆ, ಅವರು ಇದ್ರ ಜೊತೆ ಕೊಡ್ಬೋದಾ, ಇಲ್ಲ ಅದನ್ನು ಬಿಡಿಸಿ ಇದು ಕೊಡೋಕ್ಕಾಗಲ್ಲ ಕೆಲವರಿಗೆ, ಅಥವಾ ಸಡನ್ನಾಗಿ ಕೊಡೋಕ್ಕಾಗಲ್ಲ, ಇದು ಸುಮಾರಷ್ಟು ಇದಿರುತ್ತೆ.
ಹ್ಞೂ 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 ಓಕೆ.
ಸೊ ಅದು ನೋಡಿಕೊಂಡು ಇದು ಮಾಡಬೇಕಾಗುತ್ತೆ. ಬಟ್ ಇದರಲ್ಲಿ ಒಂದು ಪರಿಹಾರ ಕಂಡುಹಿಡ್ಕೋಬೋದು, ಒಂದು ಅವರು ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊಳ್ಬೋದು, ಅದಂತೂ ಹೌದು.
ಓಕೆ ಸರ್.
ಆ್ಯಕ್ಚುಲಿ ಹಳ್ಳಿಗಳಲ್ಲೂ ಮಾಡಿದ್ದೀವಿ. ಸುಮಾರು 3 ವರ್ಷದಿಂದ ಏನೋ ನಮ್ಮ ಆಯುರ್ವೇದಿಕ್ ಆಸ್ಪತ್ರೆ ಸ್ಟಾರ್ಟ್ ಆಗಿದೆ.
ಹ್ಞೂ ಹ್ಞೂ
ಪ್ರತಿ 2-2 ತಿಂಗಳಿಗೆ ಒಂದ್ಸತಿ ಎಲ್ಲ ಹಳ್ಳಿಗಳಿಗೆ, ಸುತ್ತಮುತ್ತ ಇಲ್ಲಿರೋ ಹಳ್ಳಿಗಳೆಲ್ಲ ನಾವು ಸುಮಾರಷ್ಟು ಇಲ್ಲಿಂದ ಆಲ್ಮೋಸ್ಟ್ ಬನ್ನೂರು ಹತ್ರ ಹತ್ರ ತನಕ ಕೂಡ ನಾವು ಎಲ್ಲ ಹಳ್ಳಿಗಳಿಗೆ ರೀಚ್ ಆಗಿದ್ದೀವಿ.
ಹ್ಞೂ ಹ್ಞೂ ರೀಚ್ ಆಗಿದ್ದೀರಾ? ಹಾಂ.
ಬಟ್ ಹಳ್ಳಿಗಳಲ್ಲಿ ಏನಾಗುತ್ತೆ, ಈಗ ನಾವು ಅಂದರೆ ಈ ಹತ್ರ ಹತ್ರ ಕೋವಿಡ್ ಟೈಮಿಂದನೂ ಸ್ಟಾರ್ಟ್ ಆಗಿದ್ದು ನಮ್ಮದು.
ಹ್ಞೂ ಹ್ಞೂ
ಅವಾಗಿನ ಸಮಸ್ಯೆ ಹೇಳ್ತಾ ಇರೋದು, ಓಡಾಡೋ ಕಮ್ಯುನಿಕೇಷನ್ ಇದು ಪ್ರಾಬ್ಲಮ್ ಇತ್ತು, ಕಮ್ಯೂಟ್ ಮಾಡೋದು ಪ್ರಾಬ್ಲಮ್ ಇತ್ತು.
ಹ್ಞೂ
ಸೊ ಕೆಲವರು ಬರ್ತಿದ್ರು, ಕೆಲವರು ಬರ್ತಿರ್ಲಿಲ್ಲ ಆ ಥರ. ಮತ್ತು ಈಗ ನಾವು ಫಾಲೋ ಅಪ್ಗೆ ಕಷ್ಟ ಆಗೋದು, ಮತ್ತೆ ಅಲ್ಲಿಗೆ ಹೋಗ್ಬೇಕು, ಆ ಹಳ್ಳಿಗೆ ನಾವು ಹೋಗೋದಕ್ಕಿಂತ ಅವ್ರಿಗೆ ಒಂದು ಆಪರ್ಚುನಿಟಿ ಸಿಗುತ್ತೆ.
ಹ್ಞೂ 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 ಹ್ಞೂ
ಇಲ್ಲಾದರೆ ಕಂಪ್ಲೀಟ್ ಒಂದು ಅವರಿಗೆ ಫ್ರೀಯಾಗಿ ಇಲ್ಲೇ ಒಂದೇ ಜಾಗದಲ್ಲಿ ಸಿಗುತ್ತೆ ಎಲ್ಲ ಅಂತ.
ಹ್ಞೂ ಹ್ಞೂ
ಮತ್ತು ಒಂದು ಡಿಪಾರ್ಟ್ಮೆಂಟಿಂದ ಒಂದು ಸಬ್ಜೆಕ್ಟ್ ತೊಗೊಂಡು ನಾವು ಕ್ಯಾಂಪ್ ಮಾಡ್ತಾ ಇದ್ವಿ ಇವಾಗಿಂದ.
ಹ್ಞೂ ಹ್ಞೂ ಹ್ಞೂ.
ಸೊ ಆ ಪ್ರಾಬ್ಲಮ್ ಇದ್ದವರು ಎಲ್ಲರೂ ಒಂದು ಉಪಯೋಗ ಆಗುತ್ತೆ. ಈಗ ಸುಮ್ಮನೆ ಒಂದು ಜನರಲ್ ಕ್ಯಾಂಪ್ ಮಾಡೋದಕ್ಕಿಂತ ಈ ಪರ್ಟಿಕ್ಯುಲರ್ ಪ್ರಾಬ್ಲಮಿಂದ ಮಾಡಿದರೆ ಅದು ಅವ್ರಿಗೆ ಒಂದು ಗೊತ್ತಾಗುತ್ತೆ, ಇಲ್ಲಿ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ ಹೇಳಿ ಅವರು ರೀಚ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ.
ಇರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇದು.
ಹಾಂ ಓಕೆ.
ಏನು ಪ್ರಾಬ್ಲಮ್ ಇರುತ್ತೆ ಮತ್ತು ಏನು ಸ್ಟೇಜಲ್ಲಿ ನಮ್ಮ ಹತ್ರ ಬಂದಿರ್ತಾರೆ ಅನ್ನೋದು.
ಹಾಂ
ಈಗ ಆಯುರ್ವೇದ ಲೇಟ್ ಅನ್ನೋದಕ್ಕಿಂತ ನಾನು ಅದನ್ನೇ ಇನ್ನೊಂದು ರೀತಿ ಹೇಳ್ತೇನೆ, ಹೆಂಗೆ ಅಂದರೆ ಆಯುರ್ವೇದಕ್ಕೆ ಜನ ಬರೋದು ಲೇಟು ಅಂತ ಹೇಳಿ.
ಓಕೆ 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 ಹಾಂ
ಎಲ್ಲ ಮುಗಿಸ್ಕೊಂಡು ಕೊನೆಗೆ ಆಯುರ್ವೇದಕ್ಕೆ ಬಂದಾಗ ನಮಗೆ ಕಷ್ಟ ಆಗೋಗುತ್ತೆ.
ಓಕೆ ಓಕೆ ಸರ್, ಇಂಗ್ಲೀಷ್ ಮೆಡಿಸನ್ಗೂ ಇದಕ್ಕೂ ಏನು ಸರ್ ವ್ಯತ್ಯಾಸ?
ಇಂಗ್ಲೀಷ್ ಮೆಡಿಸನ್ನು ಅದು ಒಂದು ಬೇರೆ ರೀತಿ ವೈದ್ಯ ಪದ್ಧತಿ, ಇದು ಮಾಡರ್ನ್ ಮೆಡಿಸನ್ ಅದು.
ಹ್ಞೂ ಹ್ಞೂ
ಇದು ಸುಮಾರು ಪುರಾತನ, ಎಸ್ಪೆಷಲಿ ನಮ್ಮದು ಇಂಡಿಯಾದಲ್ಲಿ ಬಂದಿರುವಂಥದ್ದು ಫಸ್ಟಿಂದ ಸುಮಾರು ಒಂದು 5,000 ವರ್ಷ ಇತಿಹಾಸ ಇದೆ ಅದಕ್ಕೆ.
ಹ್ಞೂ ಹ್ಞೂ
ಸುಮಾರಷ್ಟು ಇದಕ್ಕೆ ಒಂದು ಗ್ರಂಥಗಳೆಲ್ಲ ಇದೆ.
ಹ್ಞೂ
ಇತ್ತೀಚಿನ ದಿವಸಗಳಲ್ಲಿ ಮಾಡರ್ನ್ ರಿಸರ್ಚ್ ಕೂಡ ಆಗ್ತಾ ಇದೆ ಈ ಒಂದೊಂದು ಸಬ್ಜೆಕ್ಟಲ್ಲಿ ಇಟ್ಕೊಂಡು.
ಹ್ಞೂ ಹ್ಞೂ
ಸೊ ಇದೊಂದು ಬೇರೆ ರೀತಿ, ಇದು ಜಾಸ್ತಿ ಗಿಡಮೂಲಿಕೆಗಳು ಯೂಸ್ ಮಾಡ್ಕೊಂಡು ಮಾಡುವಂಥ ಔಷಧಿ ಇರುತ್ತೆ.
ಹ್ಞೂ ಹ್ಞೂ
ಬರೀ ಔಷಧಿ ಅಂತಲ್ಲ, ಸುಮಾರಷ್ಟು ಥೆರಪಿಗಳೆಲ್ಲ ಇರುತ್ತೆ.
ಹ್ಞೂ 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 ಎಷ್ಟು ಯಾವ್ಯಾವ ರೀತಿ ಎಷ್ಟು ಕಾಯಿಲೆಗಳಿಗೆ ಇದರಲ್ಲಿ ಔಷಧಿ ಇದೆ ಸರ್?
ಸೊ ಆ ರೀತಿ ಒಂದು ಹಾಗೆ ಪರ್ಟಿಕ್ಯುಲರ್ ಆಗಿ ಹೇಳೋಕ್ಕಾಗಲ್ಲ, ಯಾಕೆಂದರೆ ಹೆಸರಿಲ್ಲದೆ ಇರೋ ಕಾಯಿಲೆಗೂ ಕೂಡ ಅದರ ಒಂದು ಸಿಂಪ್ಟಮ್ಸ್ ನೋಡಿಕೊಂಡು ಇದು ಮಾಡಿಕೊಂಡು ಕೂಡ ಇದರಲ್ಲಿ ಟ್ರೀಟ್ಮೆಂಟ್ ಕೊಡೋದಕ್ಕೆ ಇದಿದೆ.
ಹ್ಞೂ ಒಟ್ಟಿನಲ್ಲಿ ಎಲ್ಲ ರೀತಿ ಕಾಯಿಲೆಗಳಿಗೂ ಕೂಡ ಇಲ್ಲಿ ಆಯುರ್ವೇದಿಕಲ್ಲೂ ಮೆಡಿಸಿನ್ಸ್ ಇದೆ.
ಆಯುರ್ವೇದಿಕಲ್ ಮೆಡಿಸಿನ್ಸ್ ಇದೆ. ಏನು ಕಾಯಿಲೆ ತೀವ್ರತೆ ಎಷ್ಟಿದೆ ಅದು ನೋಡಿಕೊಂಡು ಒಂದೊಂದು ಸ್ಪೆಸಿಫಿಕ್
ಹ್ಞೂ ಹ್ಞೂ
ಡಿಸೀಸ್ ಸ್ಪೆಸಿಫಿಕ್ ಅಥವಾ ಏನು ಪರ್ಸನ್ ಸ್ಪೆಸಿಫಿಕ್ ಹೇಳ್ಬೋದು.
ಹ್ಞೂ
ನಮ್ಮಲ್ಲಿ ಒಂದು ಮಾತು ಹೇಳ್ತಾರೆ, ಔಷಧಿ ಅಥವಾ ಟ್ರೀಟ್ಮೆಂಟ್ ಕಾಯಿಲೆಗಲ್ಲ ಮನುಷ್ಯನಿಗೆ ಅಂತ.
ಹ್ಞೂ ಹ್ಞೂ
ಕಾಯಿಲೆ ಬಂದಿರೋ ರೋಗಿಗೆ ಟ್ರೀಟ್ಮೆಂಟ್, ರೋಗಕ್ಕಲ್ಲ.
ಹ್ಞೂ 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 ಸರ್, ಈಗ ನಾಟಿ ವೈದ್ಯ ಕೊಡ್ತಾ ಇರ್ತಾರೆ ನಿಮಗೆ, ಆಯುರ್ವೇದದಲ್ಲಿ ನಾಟಿ ವೈದ್ಯರು ಕೊಡ್ತಾ ಇರ್ತಾರೆ ಅವರು.
ಹಾಂ,
ನೀವು ಕ್ವಾಲಿಫೈಡ್ಗೂ ಕೂಡ ನಾಟಿ ವೈದ್ಯರಿಗೂ ಏನು ವ್ಯತ್ಯಾಸ ಸರ್ ಇದರಲ್ಲಿ?
ನಾಟಿ ವೈದ್ಯ ಅಥವಾ ಏನು ಪಾರಂಪರಿಕವಾಗಿ ಏನೋ ಬಂದಿರುತ್ತೆ, ಅವರು ತಮ್ಮ ಅಂದರೆ ಹಿಂದಿನ ಇವರು ಯಾರೋ ಅಪ್ಪನೋ ಅಥವಾ ಯಾರು ಇರ್ತಾರೆ, ಅವರು ಹಿಂದಿನ ತಲೆಮಾರಿಂದ ಒಂದು ಪರ್ಟಿಕ್ಯುಲರ್ ಏನೋ ಒಂದು ಅವರೇನೋ ತಿಳ್ಕೊಂಡ್ ಬಂದಿರ್ತಾರೆ, ಅದನ್ನು ಅವರು ಇದು ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಏನಾಗುತ್ತೆ, ಮೋಸ್ಟ್ ಆಫ್ the times ನನಗೆ ಗೊತ್ತಿರೋ ಹಾಗೆ ಅದು ಜನರಲ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಜನರಲ್ ಆಗಿ ಎಲ್ರಿಗೂ ಒಂದು ಔಷಧಿ ಅಂತ ಇರುತ್ತೆ most of the times.
ಹ್ಞೂ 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 ಹ್ಞೂ
But ಅದು ಪ್ರಾಕ್ಟಿಕಲಿ ಅದು ಎಲ್ಲರಿಗೂ ಆಗೋದಿಲ್ಲ, ಚೇಂಜ್ ಆಗ್ತಾ ಹೋಗುತ್ತೆ.
ಹ್ಞೂ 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 ಅಲ್ಲಿ ಮೂಢನಂಬಿಕೆ ಥರ ಅಂತನಾ?
ಮೂಢನಂಬಿಕೆ ಅಂತಲೂ ಹೇಳೋಕ್ಕಾಗಲ್ಲ ಅದು, ಯಾಕಂದ್ರೆ ಔಷಧಿ ಗುಣಗಳಿರುತ್ತೆ ಅದರಲ್ಲಿ, ಔಷಧಿನೂ ಇರುತ್ತೆ ಅದು.
ಹ್ಞೂ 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 ಹ್ಞೂ
ಬಟ್ ಒಂದೇ ಔಷಧಿ ಎಲ್ರಿಗೂ ಆಗಲ್ಲ ಅಂತ.
ಎಲ್ರಿಗೂ ಆಗಲ್ಲ.
ಯಾಕಂದ್ರೆ ಆ ಒಂದು ಒಬ್ಬರ ಪರಿಸ್ಥಿತಿ ನೋಡ್ಕೊಂಡು ಅವರು ರೋಗ ಸ್ಥಿತಿ ಏನಿದೆ, ಅವ್ರ ಪ್ರಕೃತಿ ಏನೋ ನಾವು ಹೇಳ್ತೀವಿ, ಸುಮಾರಷ್ಟು ಒಂದು 10-15 ಪ್ಯಾರಾಮೀಟರ್ ಇದೆ, ಅದನ್ನೆಲ್ಲ ನೋಡಿ ಅಸೆಸ್ ಮಾಡಿ ಡಯಾಗ್ನೋಸಿಸ್ ಮಾಡಿ ನಾವು ಆಮೇಲೆ ಅದಕ್ಕೆ ಏನು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೊಡ್ಬೇಕು ಅನ್ನೋದನ್ನ ಡಿಸೈಡ್ ಮಾಡಬೇಕಾಗತ್ತೆ.
ಓಕೆ ಸರ್. ಹ್ಞೂ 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 ಹ್ಞೂ
ಅದು ಔಷಧಿ ತಪ್ಪು ಆಗಲಿ ಅಥವಾ ಅವರು ಏನಂತಾರೆ ಅದು ವರ್ಕ್ ಆಗಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಸಮ್ಟೈಮ್ಸ್ ಆಗುತ್ತೆ, ಸಮ್ಟೈಮ್ಸ್ ಆಗಲ್ಲ.
ಹ್ಞೂ
ಈ ಡಿಫ್ರೆನ್ಸ್ ಯಾಕೆ, ಈ ಪ್ರಾಬಬಿಲಿಟಿ ಯಾಕಿದೆ ಅಂತಂದ್ರೆ ಎಲ್ಲ ಔಷಧಿ ಎಲ್ರಿಗೂ ವರ್ಕ್ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಅಸೆಸ್ ಮಾಡಿ ಮಾಡಿದಾಗ ಅದು ಇದಾಗುತ್ತೆ.
ಹ್ಞೂ ಓ ಓಕೆ, ನಿಮ್ಮ ಕ್ಯಾಂಪ್ ಬಗ್ಗೆ ಫೈನಲಿ ನಿಮ್ಮ ಕ್ಯಾಂಪ್ ಬಗ್ಗೆ.
College hospital, Deve Gowda circle, Mysuru.
ಹ್ಞೂ
ಇಲ್ಲಿ ಜೂನ್ 24ರಿಂದ 30ನೇ ತಾರೀಕು ತನಕ ಫ್ರೀ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕ್ಯಾಂಪ್ ನಡೀತಾ ಇದೆ. ಈ ಸತಿ ಕ್ಯಾಂಪಿನ ಟಾಪಿಕ್ ವೆರಿಕೋಸ್ ವೇನ್ಸ್. ಸೊ ಇಲ್ಲಿ ಫ್ರೀ ಕನ್ಸಲ್ಟೇಷನ್ ಮತ್ತು ಟ್ರೀಟ್ಮೆಂಟ್ ಸಿಗುತ್ತೆ. ಸೊ ಯಾರ್ಯಾರಿಗೆ ವೆರಿಕೋಸ್ ವೇನ್ಸ್ ಸಂಬಂಧಿಸಿದಂಥ ಪ್ರಾಬ್ಲಮ್ ಇದೆ ಅಥವಾ ವೆರಿಕೋಸ್ ವೇನ್ಸ್ ಅಂತ ನೀವು ಕೇಳಿರ್ಬೋದು. ಸೊ ಆ ರೀತಿ ರಕ್ತನಾಳಗಳು ಕಾಲಲ್ಲಿ ದಪ್ಪ ಆಗುವಂಥದ್ದು, ನೋವು ಬರೋಂಥದ್ದು, ಇಂಥದ್ದೆಲ್ಲ, ಕಾಲು ಊತ ಬರೋಂಥದ್ದು.
ಹ್ಞೂ ಹ್ಞೂ ಎಸ್, ಹೌದು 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 ಹೌದು.
ಸೊ ಈ ರೀತಿ ತೊಂದರೆ ಇರುವಂಥವ್ರು ಬಂದು ಇಲ್ಲಿ ಕನ್ಸಲ್ಟ್ ಮಾಡಿ ಟ್ರೀಟ್ಮೆಂಟ್ ತಗೊಳ್ಬೋದು.
ಹ್ಞೂ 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 Okay sir, thank you sir, thank you very much. Educate ಮಾಡಿ ಬರಬೇಕು, ಮತ್ತು ಅದಕ್ಕೊಂದು ಕೋರ್ಸ್ ಇದೆ, ಅದಕ್ಕೆಲ್ಲ ಒಂದು ಪ್ರೊಸೀಜರ್ ಇದೆ, ಅದ್ರ ಬಗ್ಗೆ ಎಲ್ಲ ಒಂದು ಮಾಹಿತಿ ಸರ್ ವೀಕ್ಷಕರಿಗೆ.
So after PUC second year ಆದಮೇಲಿಂದ, PUC second year science ತೊಗೊಂಡಿದ್ರೆ, ಅದಾದಮೇಲೆ ನೀಟ್ UG, NEET UG ಏನಿದೆ ಅದು ಮುಗಿಸಿದ ಮೇಲೆ BAMS ಅಂತೇಳಿ, Bachelor of Ayurvedic Medicine and Surgery, BAMS 5.5 ವರ್ಷ ಕೋರ್ಸ್ ಪ್ಲಸ್ ಇಂಟರ್ನ್ಶಿಪ್ ಎಲ್ಲ ಸೇರಿ ಆ ಕೋರ್ಸ್, ಅದು ಗ್ರ್ಯಾಜುಯೇಷನ್ BAMS ಅಂತ ಹೇಳಿ.
ಹ್ಞೂ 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 ಹ್ಞೂ
ಅದು ಆದಮೇಲೆ ಆಯುರ್ವೇದಿಕ್ ಡಾಕ್ಟರ್ ಅಂತ ಅನ್ಸ್ಕೋತಾರೆ.
ಹ್ಞೂ ಹ್ಞೂ
ಅದಾದಮೇಲೆ ಪೋಸ್ಟ್ ಗ್ರ್ಯಾಜುಯೇಷನ್ ಅದೊಂದು 3 ಇಯರ್ಸ್, MS ಅಥವಾ MD 3 years ಇರುತ್ತೆ. ಟೋಟಲಿ ಒಂದು ಹೆಚ್ಚು ಕಡಿಮೆ ಒಂದು 10 ವರ್ಷದ ಒಂದು ಕೋರ್ಸ್ ಇರುತ್ತೆ ಇದು, ಗ್ರ್ಯಾಜುಯೇಷನ್ ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಎರಡು ಸೇರಿಸಿ.
ಹ್ಞೂ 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 ಕೋರ್ಸ್ ಹ್ಞೂ ಹ್ಞೂ
ನಮ್ಮಲ್ಲಿ ಕಾವೇರಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ ಈಗ ಒಂದು ವರ್ಷದಿಂದ ನಮಗೆ National Council of Indian System of Medicine ಅಂತ ಹೇಳಿ NCSM new ಡೆಲ್ಲಿಯಿಂದ ಪರ್ಮಿಷನ್ ಸಿಕ್ಕಿ ಈಗ ಹೋದ ವರ್ಷದಿಂದ ಇಲ್ಲಿ ಕೋರ್ಸ್ ಸ್ಟಾರ್ಟ್ ಆಗಿದೆ.
ಹ್ಞೂ ಹ್ಞೂ
ಫಸ್ಟ್ BAMS course ಜಾಯ್ನ್ ಆಗಿದ್ದಾರೆ.
ಹ್ಞೂ
ಸೊ ಈ ವರ್ಷ ಎರಡನೇ ಬ್ಯಾಚ್ ನಮಗೆ ಈ ವರ್ಷದಿಂದ ಜಾಯ್ನ್ ಆಗಬೇಕು. ಈಗ ನೀಟ್ ಆಲ್ರೆಡಿ ಇದು ರಿಸಲ್ಟ್ ಎಲ್ಲ ಬಂದಿರೋದ್ರಿಂದ ನೆಕ್ಸ್ಟ್ ಕೌನ್ಸಿಲಿಂಗ್ ಆಗಿ ಜಾಯ್ನ್ ಆಗಬೇಕಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿ ಸದ್ಯಕ್ಕೆ UG course ಮಾತ್ರ ಇರುತ್ತೆ ನಮ್ಮದ್ರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೆಕೆಂಡ್ ಬ್ಯಾಚು ಇಲ್ಲಿ ಸ್ಟಾರ್ಟ್ ಆಗಬೇಕಾಗಿದೆ. ಫಸ್ಟ್ ಬ್ಯಾಚ್ ಆಲ್ರೆಡಿ ಒಂದು 60 ಜನ ಮಕ್ಕಳು ಇದ್ದಾರೆ.
ಹ್ಞೂ 5.5 ವರ್ಷ ಅಂದರೆ ಎಷ್ಟು ಬೇಕಾಗುತ್ತೆ ಸರ್ ಇದು ಕೋರ್ಸ್ ಮಾಡೋದಕ್ಕೆ?
5.5 ವರ್ಷ ಕೋರ್ಸ್ ಇದೆ, ಒಂದು 4.5 ವರ್ಷ ಇವರಿಗೆ ನಮಗೆ ಇದಿರುತ್ತೆ.
ಓಕೆ, ಎಷ್ಟು ಬೇಕಾಗುತ್ತೆ ಹಣ ಇದನ್ನೆಲ್ಲ ಓದೋದಕ್ಕೆ?
ಹಣ ಅಂದರೆ ಅದು ಎಷ್ಟು ಮಾರ್ಕ್ ಅಂತ ಹೇಳಿ ಎಲಿಜಿಬಿಲಿಟಿ ಆದಮೇಲೆ ಜಾಯ್ನ್ ಆಗಬೇಕಾಗುತ್ತೆ.
ಹ್ಞೂ ಓಕೆ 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 ಎಲ್ಲ ಪರ್ಸೆಂಟೇಜ್ ಎಲ್ಲ ಲೆಕ್ಕ ಬರುತ್ತೆ ಹಂಗಾದ್ರೆ ಇದರಲ್ಲಿ ಕೂಡ.
ಈಗ ನೀಟ್ ಅಲ್ಲಿ ನೀಟ್ ಅಟೆಂಡ್ ಆಗಿದ್ರೆ ಅದರಲ್ಲಿ ಒಂದು ಎಲಿಜಿಬಿಲಿಟಿ ಅಂತ ಬರುತ್ತೆ.
ಹ್ಞೂ
ಇಷ್ಟು ಮಾರ್ಕ್ಸ್ ಆಗಿದ್ರೆ ನೀಟಲ್ಲಿ ಆಯುರ್ವೇದಿಕ್ ಕೋರ್ಸ್ ಸೇರ್ಬೋದು ಅಂತ ಬರುತ್ತೆ.
ಹ್ಞೂ Oh yes sir, yes sir, thank you, thank you sir, thank you.
ಆ ರೀತಿ.
Varicose camps ಇವಾಗ ನಿನ್ನೆಯಿಂದ ಶುರುವಾಗಿದೆ. ನಾವು ಪ್ರತಿ ತಿಂಗಳೂ ಎರಡೆರಡು ಡಿಸೀಸ್ಗಳ ಮೇಲೆ ಕ್ಯಾಂಪ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ.
ಉಚಿತ ತಪಾಸಣೆ ಹಾಗೂ ಚಿಕಿತ್ಸಾ ಶಿಬಿರ ಅಂತ
ಒಂದು ನಿಮಿಷ ಸರ್.
ಹ್ಞೂ.
ಎರಡು ಡಿಸೀಸ್ಗಳ ಮೇಲೆ ಕ್ಯಾಂಪ್ ಮಾಡ್ತಾ ಇದ್ದೀವಿ.
ಹ್ಞೂ.
ಈಗ ಸುಮಾರು 2 ತಿಂಗಳು, 3 ತಿಂಗಳು, ಮೂರನೇ ತಿಂಗಳು ಇವಾಗ. ಇವತ್ತು ನಿನ್ನೆಯಿಂದ ಏನು ವೆರಿಕೋಸ್ ವೇನ್ಸ್ ಮೇಲೆ ಉಚಿತ ತಪಾಸಣೆ ಹಾಗೂ ಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಸುಮಾರು ಜನ ಪೇಷಂಟ್ಸ್ಗಳು ಬಂದು ಇದರ ಸದುಪಯೋಗವನ್ನು ಪಡಿತಾ ಇದ್ದಾರೆ. ನಮ್ಮ ಉದ್ದೇಶ, ಈ ಕ್ಯಾಂಪ್ ಮಾಡೋ ಉದ್ದೇಶ ಅಂದರೆ ನಮ್ಮ ಕಾಲೇಜು ಮತ್ತು ಆಸ್ಪತ್ರೆಯ ಸುತ್ತಮುತ್ತಲಿನ ಪ್ರದೇಶದ ಜನರಿಗೆ ಈ ನಮ್ಮ ಆಯುರ್ವೇದ ಪದ್ಧತಿಯ ವೈದ್ಯ ಪದ್ಧತಿಯ ಸದುಪಯೋಗ ಆಗಲಿ, ಅವರು ಯಾವ್ಯಾವ ಕಾಯಿಲೆಗಳಿಗೆ ತುತ್ತಾಗಿದ್ದಾರೋ ಆ ಎಲ್ಲ ಕಾಯಿಲೆಗಳಿಗೆ ಉಚಿತವಾಗಿ ತಪಾಸಣೆ ಮಾಡ್ತೀವಿ. ಹಾಗೆ ಟ್ರೀಟ್ಮೆಂಟಲ್ಲಿ ಅವರಿಗೆ ಸ್ವಲ್ಪ ಕನ್ಸೆಷನ್ನು ಕೊಡ್ತಾ ಇದ್ದೀವಿ. ಹೀಗಾಗಿ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ನಮ್ಮ ಮ್ಯಾನೇಜ್ಮೆಂಟ್ ಅವರ ಒಂದು ಆದೇಶದ ಮೇರೆಗೆ ನಾವು ಈ ಕ್ಯಾಂಪನ್ನು ಮಾಡ್ತಾ ಇದ್ದೀವಿ.
ಶಿಬಿರದಲ್ಲಿ ಯಾವ ರೀತಿ ತಪಾಸಣೆ ಇರುತ್ತೆ ಸರ್?
ಶಿಬಿರದಲ್ಲಿ ತಪಾಸಣೆ ಬಂದ ತಕ್ಷಣ ತಜ್ಞ ವೈದ್ಯರಿಂದ ಆ ಕಾಯಿಲೆಗೆ ಯಾವ್ಯಾವ ಕಾಯಿಲೆಗೆ ಯಾವ ಥರ ತಪಾಸಣೆ ಮಾಡಬೇಕು ಅದನ್ನು ತಪಾಸಣೆ ಮಾಡ್ತೀವಿ. ಈ ಹಿಂದೆ ಅವರು ಆಗಾಗಲೇ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಂದಿದ್ದರೆ, ಆ ಕಾಯಿಲೆಗೆ ಸ್ಕ್ಯಾನಿಂಗ್ ಅವಶ್ಯಕತೆ ಅನಿಸಿದರೆ ಅಂತ ಟೆಸ್ಟ್ ಮಾಡಿಸಿರ್ಬೋದು. ರಕ್ತ ಮೂತ್ರ ಚೆಕ್ ಮಾಡಿಸ್ಕೊಂಡು ಬಂದಿದ್ದು ರಿಪೋರ್ಟ್ಸ್ ಎಲ್ಲ ಇದ್ದೇ ಇರ್ತದೆ. ನಾವು ಫಿಸಿಕಲ್ ಎಕ್ಸಾಮಿನೇಷನ್ಸ್ ಮಾಡ್ತೀವಿ.
ಹ್ಞೂ.
ರೋಗ ಪರೀಕ್ಷಾ, ರೋಗಿ ಪರೀಕ್ಷೆ ಎರಡೂ ಮಾಡ್ತೀವಿ. ಮಾಡಿಬಿಟ್ಟು ತದನಂತರದಲ್ಲಿ ಸೂಕ್ತವಾದ ಔಷಧಿಯೊಂದಿಗೆ ಅವರಿಗೆ ಉಪಚಾರವನ್ನು ಹೇಳಿ.
ಸರ್, ಈ ದಿವಸದ
ವೆರಿಕೋಸ್ಗೆ ಸುಮಾರು ನಮ್ಮ ಆಯುರ್ವೇದದಲ್ಲಿ ಚಿಕಿತ್ಸಾ ಪದ್ಧತಿಗಳಿವೆ.
ಹಾಂ ಸರ್, ಸರ್ ಸರ್ ಮೈಕ್ ಆಗ್ಬಿಡಿ, ಮೈಕ್ ಮಾಡ್ತೀನಿ. ಓಕೆ.
ನೀವಿನ್ನೂ ನಿಮ್ಮ DIAMOND ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.